Hey guys, welcome back to my channel. ಇವತ್ತು ನಾನು ಬಂದಿರೋದು ಮೀಶೋದಿಂದ ಪರ್ಚೇಸ್ ಮಾಡಿರುವ ತುಂಬ ಒಳ್ಳೆಯ ಅಫೋರ್ಡೇಬಲ್ ಪ್ರೈಸ್ನಲ್ಲಿ ಪರ್ಚೇಸ್ ಮಾಡಬಹುದಾದ meesho ಪ್ರೊಡಕ್ಟ್ಸ್ನೊಂದಿಗೆ. ಸೊ ಸ್ಕಿಪ್ ಮಾಡದೆ ಲಾಸ್ಟ್ವರೆಗೆ ನೋಡಿ. ಹಾಗೂ ನನ್ನ ಈ ಚಾನಲಿಗೆ ಸಬ್ಸ್ಕ್ರೈಬ್ ಮಾಡದೆ ನೋಡುವವರಿದ್ದರೆ ಪ್ಲೀಸ್ ನನ್ನ ಚಾನಲಿಗೆ ಸಬ್ಸ್ಕ್ರೈಬ್, ಲೈಕ್, ಶೇರ್, ಕಮೆಂಟ್ ಮಾಡಿ ಹಾಗೂ ಬೆಲ್ಲೈಕನನ್ನು ಆನ್ ಮಾಡಿ ಇಡಿ. ಸೊ ಅದರಿಂದ ಮೀಶೋದಿಂದ, ಫ್ಲಿಪ್ಕಾರ್ಟಿಂದೆಲ್ಲ ಪರ್ಚೇಸ್ ಮಾಡುವ ಹೊಸ ಹೊಸ ಪ್ರಾಡಕ್ಟ್ಗಳ ವೀಡಿಯೋ ಹಾಕ್ತಾ ಇರ್ತೇನೆ. ನೋಟಿಫಿಕೇಶನ್ ಬರುವಾಗ ನಿಮಗೆ ಈಸಿಯಾಗಿ ನೋಡ್ಬೋದು. ಸೊ ಇವತ್ತಿನ ವಿಡಿಯೋ start ಮಾಡೋಣ. ಇವತ್ತಿನ ವಿಡಿಯೋದಲ್ಲಿ ಫಸ್ಟಿಗೆ ನಾನು ಓಪನ್ ಮಾಡ್ತಾ ಇರುವ ಈ ಪ್ರಾಡಕ್ಟ್ ಬಂದಿದ್ದು artificial money plant with white pot ಬಂದಿದೆ. ಸೊ ಇದುಂಟಲ್ಲ ಗೈಸ್, ಪಿಕ್ಚರ್ನಲ್ಲಿ ತೋರಿಸಿದ ಥರನೇ ಸೇಮ್ ಟು ಸೇಮ್ ಬಂದಿದೆ. ಇದು ಆರ್ಟಿಫಿಷಿಯಲ್ ಪ್ಲಾಂಟ್ ಹೇಳಿದರೆ ಯಾರು ಕೂಡ ನಂಬೋದಿಲ್ಲ. ಸೇಮ್ ಟು ಸೇಮ್ ರಿಯಲ್ ಆಗಿ ಕಾಣಿಸ್ತಾ ಇದೆ, ನೋಡ್ಬೋದು. ತುಂಬ ಬ್ಯೂಟಿಫುಲ್ ಆಗಿದೆ ಗೈಸ್, ನೋಡಲಿಕ್ಕೇ ತುಂಬ ಚೆನ್ನಾಗಿದೆ. ಇದನ್ನೀಗ ಆಲ್ರೆಡಿ ಸಾವಿರದ ನೂರ ಎಂಬತ್ತೊಂಬತ್ತು ಮಂದಿ ಇದನ್ನು ಪರ್ಚೇಸ್ ಮಾಡಿದ್ದಾರೆ ಹಾಗೂ ಇದಕ್ಕೆ ಒಳ್ಳೆಯ ಸ್ಟಾರ್ ರೇಟಿಂಗ್ ಕೂಡ ಸಿಕ್ಕಿದೆ, four point three star rating. ಹಾಗೂ ಕಸ್ಟಮರ್ ಫೀಡ್ಬ್ಯಾಕ್ನಲ್ಲಿ ಫೈವ್ ಸ್ಟಾರ್ ರೇಟಿಂಗ್ ಹಾಗೂ ಒಳ್ಳೆಯ ರೆಸ್ಪಾನ್ಸ್ ಕೂಡ ಬಂದಿದೆ. ಇದರಲ್ಲಿ ಬ್ರೌನ್ ಪಾಟ್ನದ್ದು ಕೂಡ ಬಂದಿದೆ. ಎಲ್ಲವೂ ಕೂಡ ತುಂಬ ಬ್ಯೂಟಿಫುಲ್ ಆಗಿ ಇದೆ. Same to same real plant ಥರನೇ ಕಾಣಿಸ್ತಾ ಇದೆ, ನೋಡ್ಬೋದು ಗೈಸ್, ತುಂಬ ಚೆನ್ನಾಗಿ ಇದೆ. ಸೊ ಹೋಮ್ ಡೆಕರ್ ಆಗಿ ಯೂಸ್ ಮಾಡಲಿಕ್ಕೆ ತುಂಬ ಬ್ಯೂಟಿಫುಲ್ ಆಗಿ ಬಂದಿರುವ ಪ್ಲಾಂಟ್ ಇದು. ಸೊ ಇಷ್ಟವಾಗಿದ್ದರೆ ಖಂಡಿತವಾಗಿಯೂ ಪರ್ಚೇಸ್ ಮಾಡ್ಬೋದು. ರೇಟ್ ಅಂತೂ ಗೈಸ್ ತುಂಬ ಕಡಿಮೆ ಇದೆ. ಸೊ ಇದರ ರೇಟ್ ನೋಡ್ಬೋದು ಗೈಸ್, ಬರೀ ಮುನ್ನೂರ ಹನ್ನೆರಡು ರೂಪಾಯಿಗೆ ಆನ್ಲೈನ್ ಪೇಮೆಂಟಲ್ಲಿ ಹಾಗೂ ಮುನ್ನೂರ ಇಪ್ಪತ್ನಾಲ್ಕು ರೂಪಾಯಿಗೆ ಕ್ಯಾಶ್ ಆನ್ ಡೆಲಿವರಿಯಲ್ಲಿ ಸಿಗ್ತಾ ಇದೆ. ಈಗ ಇದರ ರೇಟ್ ಇನ್ನೂ ತುಂಬ ಕಡಿಮೆ ಆಗಿದೆ, ಬರೀ ಇನ್ನೂರ ಎಂಬತ್ಮೂರು ರೂಪಾಯಿಗೆ ಸಿಗ್ತಾ ಇದೆ. ಸೊ ಇಷ್ಟವಾಗಿದ್ದರೆ ಖಂಡಿತವಾಗಿಯೂ ಪರ್ಚೇಸ್ ಮಾಡ್ಬೋದು. ಇದರ ಲಿಂಕನ್ನು ಡಿಸ್ಕ್ರಿಪ್ಷನಲ್ಲಿ ಹಾಗೂ ಕಮೆಂಟ್ ಬಾಕ್ಸ್ನಲ್ಲಿ ಪಿನ್ ಮಾಡಿರ್ತೇನೆ. ಸೊ ನೆಕ್ಸ್ಟ್ ಪ್ರಾಡಕ್ಟ್ ಹೇಗೆ ಬಂದಿದೆ ಅಂತ ನೋಡೋಣ. ನೆಕ್ಸ್ಟ್ ನಾನು ಪರ್ಚೇಸ್ ಮಾಡಿರುವ ಈ ಪ್ರಾಡಕ್ಟ್ ಬಂದಿದ್ದು ಸ್ಟೈನ್ಲೆಸ್ ಸ್ಟೀಲ್ ಮೆಟೀರಿಯಲಲ್ಲಿ ಬಂದಿರುವ ಪ್ಯಾಕ್ ಆಫ್ ಟೂ ಬ್ರೂಮನ್ನು ಪರ್ಚೇಸ್ ಮಾಡಿದ್ದೇನೆ. ಸೊ ಪಿಕ್ಚರ್ನಲ್ಲಿ ತುಂಬ ಚೆನ್ನಾಗಿ ಕಾಣಿಸ್ತಾ ಇತ್ತು, ಸೊ ಅದರಿಂದ ಆರ್ಡರ್ ಮಾಡಿದ್ದೆ. ಸೊ ಇದುಂಟಲ್ಲ ಗೈಸ್, ತುಂಬ ಒಳ್ಳೆ ಸೈಜ್ನಲ್ಲಿ ಬಂದಿದೆ ಮತ್ತು ಪ್ಲಾಸ್ಟಿಕ್ ಮೆಟೀರಿಯಲಲ್ಲಿ ಬಂದಿರೋದ್ರಿಂದ ಇದನ್ನು ನಮಗೆ ವಾಶ್ ಕೂಡ ಮಾಡ್ಬೋದು. ಸೊ ನೋಡ್ಬೋದು, ತುಂಬ ಒಳ್ಳೆ ಕ್ವಾಲಿಟಿಯಲ್ಲಿ ಬಂದಿದೆ. ಇದರ ಲೆಂತ್ ನೋಡ್ಬೋದು ಗೈಸ್, ತುಂಬ ಒಳ್ಳೆ ಲೆಂತ್ನಲ್ಲಿಯೂ ಕೂಡ ಬಂದಿದೆ. ಸೊ ಈ ಪ್ರಾಡಕ್ಟ್ ಉಂಟಲ್ಲ ಗೈಸ್, ಇದು ತುಂಬ ಕಡಿಮೆ ಅಂದರೆ ಕಡಿಮೆ ರೇಟ್ಗೆ ಮೀಶೋದಲ್ಲಿ ಸಿಗ್ತಾ ಇದೆ. ಈ ಥರದೊಂದನ್ನು ನೀವು ಶಾಪ್ನಲ್ಲಿ ಕೇಳುವ ರೇಟ್ನಲ್ಲಿ ಇದು ಎರಡು ಸಿಗ್ತಾ ಇದೆ. ಇದರಲ್ಲಿ ಬಂದಿರುವ ಎರಡು ಕೂಡ ತುಂಬ ಒಳ್ಳೆ ಕ್ವಾಲಿಟಿಯಲ್ಲಿ ಬಂದಿದೆ ಗೈಸ್. ಇದರ ರೇಟ್ ನೋಡ್ಬೋದು, ಬರೀ ನೂರ ತೊಂಬತ್ತೆರಡು ರೂಪಾಯಿಗೆ ಆನ್ಲೈನ್ ಪೇಮೆಂಟಲ್ಲಿ ಹಾಗೂ ಮುನ್ನೂರ ಇಪ್ಪತ್ತು ರೂಪಾಯಿಗೆ ಕ್ಯಾಶ್ ಆನ್ ಡೆಲಿವರಿಯಲ್ಲಿ ಸಿಗ್ತಾ ಇದೆ. ನೋಡ್ಬೋದು ಗೈಸ್, ಬರೀ ಇನ್ನೂರ ತೊಂಬತ್ತೆರಡು ರೂಪಾಯಿಗೆ ಈ ಎರಡು ಬ್ರೂಮ್ ಸಿಗ್ತಾ ಇದೆ. ಅದು ಒಳ್ಳೆ ಕ್ವಾಲಿಟಿಯಲ್ಲಿ ಸ್ಟೈನ್ಲೆಸ್ ಸ್ಟೀಲ್ ಮೆಟೀರಿಯಲಲ್ಲಿ ಬಂದಿದೆ ಮತ್ತು ಪ್ಲಾಸ್ಟಿಕ್ ಮೆಟೀರಿಯಲಲ್ಲಿ ಬಂದಿರೋದ್ರಿಂದ ಇದನ್ನು ವಾಶ್ ಕೂಡ ಮಾಡ್ಬೋದು. ಇದೇ ಒಂದು ಬ್ರೂಮ್ಗೆ ಶಾಪ್ನಲ್ಲಿ ಮಿನಿಮಮ್ ಇದಕ್ಕೆ ತ್ರೀ ಹಂಡ್ರೆಡ್ ಫೋರ್ ಹಂಡ್ರೆಡ್ ಹೇಳಿ ಹೇಳ್ತಾರೆ. ನೋಡ್ಬೋದು, ಇಷ್ಟು ಕಡಿಮೆ ರೇಟ್ಗೆ ಪ್ಯಾಕ್ ಆಫ್ ಟೂ ಸಿಗ್ತಾ ಇದೆ. ಇಷ್ಟವಾಗಿದ್ದರೆ ಪರ್ಚೇಸ್ ಮಾಡ್ಬೋದು. ಲಿಂಕನ್ನು ಡಿಸ್ಕ್ರಿಪ್ಷನಲ್ಲಿ ಹಾಗೂ ಕಮೆಂಟ್ ಬಾಕ್ಸ್ನಲ್ಲಿ ಪಿನ್ ಮಾಡಿರ್ತೇನೆ. ಸೊ ನೆಕ್ಸ್ಟ್ ಪ್ರಾಡಕ್ಟ್ ಹೇಗೆ ಬಂದಿದೆ ಅಂತ ನೋಡೋಣ. ನೆಕ್ಸ್ಟ್ ನಾನು ಪರ್ಚೇಸ್ ಮಾಡಿರುವ ಈ ಪ್ರಾಡಕ್ಟ್ ಬಂದಿದ್ದು ಸ್ಟೈನ್ಲೆಸ್ ಸ್ಟೀಲ್ ಹಾಟ್ ಪಾಟ್ ಇದು. ಸೊ ಪಿಕ್ಚರ್ನಲ್ಲಿ ತುಂಬ ಚೆನ್ನಾಗಿ ಕಾಣಿಸ್ತಾ ಇತ್ತು, ನೋಡ್ಬೋದು. ತುಂಬ ಒಳ್ಳೆ ಕ್ವಾಲಿಟಿಯಲ್ಲಿ ಬಂದಿರುವ ಸರ್ವಿಂಗ್ ಕ್ಯಾಸ್ರೋಲ್ ಇದು. ಸ್ಟೈನ್ಲೆಸ್ ಸ್ಟೀಲ್ ಮೆಟೀರಿಯಲಲ್ಲಿ ಬಂದಿದೆ. ನೋಡ್ಬೋದು ಗೈಸ್, ತುಂಬ ಒಳ್ಳೆ ದೊಡ್ಡ ಸೈಜ್ನಲ್ಲಿಯೇ ಬಂದಿದೆ. ಇದನ್ನೀಗ ಆಲ್ರೆಡಿ ಸಾವಿರದ ಇನ್ನೂರ ನಲವತ್ತೈದು ಮಂದಿ ಇದನ್ನು ಪರ್ಚೇಸ್ ಮಾಡಿದ್ದಾರೆ ಹಾಗೂ ಇದಕ್ಕೆ ಒಳ್ಳೆಯ ಸ್ಟಾರ್ ರೇಟಿಂಗ್ ಕೂಡ ಸಿಕ್ಕಿದೆ, four point one star rating. ಹಾಗೂ ಕಸ್ಟಮರ್ ಫೀಡ್ಬ್ಯಾಕ್ನಲ್ಲಿ ಫೈವ್ ಸ್ಟಾರ್ ರೇಟಿಂಗ್ ಹಾಗೂ ಒಳ್ಳೆ ರೆಸ್ಪಾನ್ಸ್ ಕೂಡ ಬಂದಿದೆ. ತುಂಬ ಚೆನ್ನಾಗಿದೆ ಗೈಸ್, ಪಿಕ್ಚರ್ನಲ್ಲಿ ತೋರಿಸೋದಕ್ಕಿಂತಲೂ ಡೈರೆಕ್ಟಾಗಿ ತುಂಬ ಬ್ಯೂಟಿಫುಲ್ ಆಗಿ ಬಂದಿದೆ. ಮತ್ತು ಗೈಸ್, ಇದು ತುಂಬ ದೊಡ್ಡ ಸೈಜ್ನಲ್ಲಿಯೇ ಬಂದಿರೋದ್ರಿಂದ ಇದರಲ್ಲಿ ರೈಸ್ ಐಟಮ್ಸ್ ಆ ಥರದ್ದೆಲ್ಲ ಸರ್ವ್ ಮಾಡಲಿಕ್ಕೆ ತುಂಬ ಚೆನ್ನಾಗಿರುತ್ತೆ. ಸ್ಟೈನ್ಲೆಸ್ ಸ್ಟೀಲ್ ಮೆಟೀರಿಯಲಲ್ಲಿ ಬಂದಿರೋದ್ರಿಂದ ನೋಡಲಿಕ್ಕೂ ಕೂಡ ತುಂಬ ಚೆನ್ನಾಗಿ ಇದೆ. ಮತ್ತು ಇದರ ಲಿಡ್ನಲ್ಲಿ ನೋಡ್ಬೋದು, ಹೀಗೆ ಲಾಕ್ ಮಾಡೋದು ಕೂಡ ಇದೆ.
ಸೊ ತುಂಬ ಚೆನ್ನಾಗಿದೆ, ತುಂಬ ಕಡಿಮೆ ರೇಟ್ಗೂ ಕೂಡ ಸಿಗ್ತಾ ಇದೆ, ತುಂಬ ಒಳ್ಳೆ ಸ್ಟಾರ್ ರೇಟಿಂಗ್ ಕೂಡ ಸಿಕ್ಕಿದೆ. ಸೊ ಇದರ ರೇಟ್ ಎಷ್ಟಿದೆ ಅಂತ ನೋಡೋಣ. ಬರೀ ಐನೂರ ಎಂಬತ್ತೆಂಟು ರೂಪಾಯಿಗೆ ಆನ್ಲೈನ್ ಪೇಮೆಂಟಲ್ಲಿ ಹಾಗೂ ಆರುನೂರ ಮೂವತ್ತೊಂಬತ್ತು ರೂಪಾಯಿಗೆ ಕ್ಯಾಶ್ ಆನ್ ಡೆಲಿವರಿಯಲ್ಲಿ ಸಿಗ್ತಾ ಇದೆ. ನೋಡ್ಬೋದು ಗೈಸ್, ಬರೀ ಐನೂರ ಎಂಬತ್ತೊಂಬತ್ತು ರೂಪಾಯಿಗೆ ಸಿಗ್ತಾ ಇದೆ. ತುಂಬ ಚೆನ್ನಾಗಿದೆ, ತುಂಬ ಬ್ಯೂಟಿಫುಲ್ ಆಗಿ ಇದೆ. ಸೊ ಇಷ್ಟವಾಗಿದ್ದರೆ ಖಂಡಿತವಾಗಿಯೂ ಪರ್ಚೇಸ್ ಮಾಡ್ಬೋದು. ಇದರಲ್ಲಿ ಬಂದಿರುವ ಸಣ್ಣದಾದ ಸೈಜ್ ಕೂಡ ಅವೈಲೇಬಲ್ ಆಗಿದೆ, ಅದರ ಲಿಂಕನ್ನು ಕೂಡ ಹಾಕಿರ್ತೇನೆ. ಬಟ್ ಇದು ನೋಡ್ಬೋದು, ತುಂಬ ಚೆನ್ನಾಗಿದೆ, ದೊಡ್ಡ ಸೈಜ್ನಲ್ಲಿ ಬಂದಿರೋದ್ರಿಂದ ಎರಡು ಸೈಜ್ನ ಲಿಂಕ್ ಕೂಡ ಹಾಕಿರ್ತೇನೆ. ಸೊ ಇಷ್ಟವಾಗಿದ್ದರೆ ಪರ್ಚೇಸ್ ಮಾಡ್ಬೋದು. ಇದರ ಲಿಂಕನ್ನು ಡಿಸ್ಕ್ರಿಪ್ಷನಲ್ಲಿ ಹಾಗೂ ಕಮೆಂಟ್ ಬಾಕ್ಸ್ನಲ್ಲಿ ಪಿನ್ ಮಾಡಿರ್ತೇನೆ. ಸೊ ನಿಮಗೆ ಅಲ್ಲಿಂದ ಇದರ ಡೀಟೇಲ್ಸ್ ನೋಡ್ಬೋದು, ಇಷ್ಟವಾಗಿದ್ದರೆ ಪರ್ಚೇಸ್ ಕೂಡ ಮಾಡ್ಬೋದು. ಸೊ ನೆಕ್ಸ್ಟ್ ಪ್ರಾಡಕ್ಟ್ ಹೇಗೆ ಬಂದಿದೆ ಅಂತ ನೋಡೋಣ. ನೆಕ್ಸ್ಟ್ ನಾನು ಪರ್ಚೇಸ್ ಮಾಡಿರುವ ಈ ಪ್ರಾಡಕ್ಟ್ ಬಂದಿದ್ದು ಫ್ರಿಡ್ಜ್ ಸ್ಟೋರೇಜ್ ಕಂಟೈನರ್. ಇದು ಪ್ಯಾಕ್ ಆಫ್ ತ್ರೀ ಬಂದಿದೆ. ಸೊ ಈ ಸ್ಟೋರೇಜ್ ಕಂಟೈನರ್ ಉಂಟಲ್ಲ ಗೈಸ್, ಇದು ತುಂಬ ದೊಡ್ಡ ಸೈಜ್ನಲ್ಲಿ ಬಂದಿದೆ. ಸೊ ಅದರಿಂದ ನಮಗೆ ಇದರಲ್ಲಿ ವೆಜಿಟೇಬಲ್ ಆ ಥರದ ಐಟಮ್ಸ್ ಎಲ್ಲ ಹಾಕಿ ಇಡ್ಬೋದು. ಫ್ರಿಜ್ನಲ್ಲಿ ಕೂಡ ತುಂಬ ಸ್ಪೇಸ್ ಸಿಗುತ್ತೆ. ಇದನ್ನೀಗ ಆಲ್ರೆಡಿ ನೂರ ನಲವತ್ತೊಂದು ಮಂದಿ ಇದನ್ನು ಪರ್ಚೇಸ್ ಮಾಡಿದ್ದಾರೆ ಹಾಗೂ ಇದಕ್ಕೆ ಒಳ್ಳೆ ಸ್ಟಾರ್ ರೇಟಿಂಗ್ ಕೂಡ ಸಿಕ್ಕಿದೆ. Four point one star rating ಹಾಗೂ ಕಸ್ಟಮರ್ ಫೀಡ್ಬ್ಯಾಕ್ನಲ್ಲಿ ಫೈವ್ ಸ್ಟಾರ್ ರೇಟಿಂಗ್ ಹಾಗೂ ಒಳ್ಳೆ ರೆಸ್ಪಾನ್ಸ್ ಕೂಡ ಬಂದಿದೆ. ಇದರ ಲಿಡ್ ನೋಡ್ಬೋದು ಗೈಸ್, ಹೀಗೆ ಬ್ಲ್ಯಾಕ್ ಕಲರ್ನಲ್ಲಿ ಬಂದಿದೆ. ಸೊ ತುಂಬ ಚೆನ್ನಾಗಿದೆ. ಫ್ರೂಟ್ ಐಟಮ್ಸ್, ವೆಜಿಟೇಬಲ್ಸ್ ಆ ಥರದ್ದೆಲ್ಲ ಐಟಮ್ಸನ್ನು ನಮಗೆ ಈ ಕಂಟೈನರಲ್ಲಿ ಸ್ಟೋರ್ ಮಾಡಿ ಇಡ್ಬೋದು. ಸೊ ತುಂಬ ಚೆನ್ನಾಗಿದೆ ಗೈಸ್, ತುಂಬ ಒಳ್ಳೆ ಕ್ವಾಲಿಟಿಯಲ್ಲಿ ಕೂಡ ಬಂದಿದೆ. ರೇಟ್ ಅಂತೂ ಗೈಸ್ ತುಂಬ ಕಡಿಮೆ ಇದೆ. ಬರೀ ಇನ್ನೂರ ನಲವತ್ತೆರಡು ರೂಪಾಯಿಗೆ ಆನ್ಲೈನ್ ಪೇಮೆಂಟಲ್ಲಿ ಹಾಗೂ ಇನ್ನೂರ ಇಪ್ಪತ್ತೆಂಟು ರೂಪಾಯಿಗೆ ಕ್ಯಾಶ್ ಆನ್ ಡೆಲಿವರಿಯಲ್ಲಿ ಸಿಗ್ತಾ ಇದೆ. ಸೊ ತುಂಬ ಕಡಿಮೆ ರೇಟ್ಗೆ ಸಿಗ್ತಾ ಇದೆ ಗೈಸ್, ತುಂಬ ಒಳ್ಳೆ ದೊಡ್ಡ ಸೈಜ್ನಲ್ಲೇ ಬಂದಿದೆ. ಇಷ್ಟವಾಗಿದ್ದರೆ ಖಂಡಿತವಾಗಿಯೂ ಪರ್ಚೇಸ್ ಮಾಡ್ಬೋದು. ಈ ಸ್ಟೋರೇಜ್ ಕಂಟೈನರ್ ಲಿಂಕನ್ನು ಕೂಡ ಡಿಸ್ಕ್ರಿಪ್ಷನಲ್ಲಿ ಹಾಗೂ ಕಮೆಂಟ್ ಬಾಕ್ಸ್ನಲ್ಲಿ ಪಿನ್ ಮಾಡಿ ಇರ್ತೇನೆ. ಸೊ ನಿಮಗೆ ಅಲ್ಲಿಂದ ಇದರ ಡೀಟೇಲ್ಸ್ ನೋಡ್ಬೋದು, ಇಷ್ಟವಾಗಿದ್ದರೆ ಪರ್ಚೇಸ್ ಕೂಡ ಮಾಡ್ಬೋದು. ಸೊ ನೆಕ್ಸ್ಟ್ ಪ್ರಾಡಕ್ಟ್ ಹೇಗೆ ಬಂದಿದೆ ಅಂತ ನೋಡೋಣ. ನೆಕ್ಸ್ಟ್ ನಾನು ಪರ್ಚೇಸ್ ಮಾಡಿರುವ ಈ ಪ್ರಾಡಕ್ಟ್ ಬಂದಿದ್ದು ವೆಜಿಟೇಬಲ್ ಫ್ರೂಟ್ ಚಾಪರ್ ಇದು. ಸೊ ಪಿಕ್ಚರ್ನಲ್ಲಿ ತುಂಬ ಚೆನ್ನಾಗಿ ಕಾಣಿಸ್ತಾ ಇತ್ತು. ತುಂಬ ಈಸಿಯಾಗಿ ನಮಗೆ ವೆಜಿಟೇಬಲ್ ಅಥವಾ ಫ್ರೂಟ್ ಐಟಮ್ಸ್ನೆಲ್ಲ ನಮಗೆ ಇದರಲ್ಲಿ ಚಾಪ್ ಮಾಡ್ಬೋದು, ಕಟ್ ಮಾಡ್ಬೋದು. ಸೊ ಹೀಗೆ ಬಂದಿರೋದು. ಇದರಲ್ಲಿ ಸಿಕ್ಸ್ ಪ್ಲೇಟ್ಸ್ ಬಂದಿದೆ, ಸ್ಟೈನ್ಲೆಸ್ ಸ್ಟೀಲ್ ಮೆಟೀರಿಯಲಲ್ಲಿ ಬಂದಿರುವ ಸಿಕ್ಸ್ ಪ್ಲೇಟ್ಸ್ ಅವೈಲೇಬಲ್ ಆಗಿದೆ ಇದರಲ್ಲಿ. ಹೀಗೆ ಇದನ್ನು ಓಪನ್ ಮಾಡೋದು ನೋಡ್ಬೋದು, ಹೀಗೆ ಇದನ್ನು ಕ್ಲೋಸ್ ಮಾಡೋದು. ಸೊ ತುಂಬ ಚೆನ್ನಾಗಿದೆ ಗೈಸ್, ತುಂಬ ಒಳ್ಳೆ ಕ್ವಾಲಿಟಿಯಲ್ಲಿ ಕೂಡ ಬಂದಿದೆ. ಮತ್ತು ಇದನ್ನು ತುಂಬ ಮಂದಿ ಇದನ್ನು ಪರ್ಚೇಸ್ ಮಾಡಿದ್ದಾರೆ. ಇದನ್ನೀಗ ಆಲ್ರೆಡಿ ಎರಡು ಸಾವಿರದ ಏಳ್ನೂರ ಐವತ್ತಾರು ಮಂದಿ ಇದನ್ನು ಪರ್ಚೇಸ್ ಮಾಡಿದ್ದಾರೆ ಹಾಗೂ ಇದಕ್ಕೆ ಒಳ್ಳೆ ಸ್ಟಾರ್ ರೇಟಿಂಗ್ ಕೂಡ ಸಿಕ್ಕಿದೆ. ಇದರಲ್ಲಿ ಸಿಕ್ಸ್ ಪ್ಲೇಟ್ಸ್ ಬಂದಿರೋದ್ರಿಂದ ಕಟ್ ಮಾಡುವಾಗ ಸ್ವಲ್ಪ ಜಾಸ್ತಿ ಐಟಮ್ಸನ್ನು ನಮಗೆ ಹಾಕಿ ಇದರಲ್ಲಿ ಕಟ್ ಮಾಡ್ಬೋದು. ತುಂಬ ದೊಡ್ಡ ಸೈಜ್ನಲ್ಲಿಯೇ ಬಂದಿದೆ. ಸೊ ಜಸ್ಟಿಗೆ ಪ್ರೆಸ್ ಮಾಡಿದರೆ ಸಾಕು ಕೆಳಗಡೆಗೆ, ಆಗ ಇದು ಕಟ್ ಆಗುತ್ತೆ ನೋಡ್ಬೋದು. ತುಂಬ ಚೆನ್ನಾಗಿದೆ ಗೈಸ್, ತುಂಬ ಕಡಿಮೆ ರೇಟ್ಗೆ ಸಿಗ್ತಾ ಇದೆ. ಇದರ ರೇಟ್ ನೋಡ್ಬೋದು, ಬರೀ ಇನ್ನೂರ ಹತ್ತು ರೂಪಾಯಿಗೆ ಆನ್ಲೈನ್ ಪೇಮೆಂಟಲ್ಲಿ ಹಾಗೂ ಇನ್ನೂರ ಮೂವತ್ತೇಳು ರೂಪಾಯಿಗೆ ಕ್ಯಾಶ್ ಆನ್ ಡೆಲಿವರಿಯಲ್ಲಿ ಸಿಗ್ತಾ ಇದೆ. ಸೊ ತುಂಬ ಕಡಿಮೆ ಅಂದರೆ ಕಡಿಮೆ ರೇಟ್ಗೆ ಸಿಗ್ತಾ ಇರುವ ಚಾಪರ್ ಇದು. ಇಷ್ಟವಾಗಿದ್ದರೆ ಖಂಡಿತವಾಗಿಯೂ ಪರ್ಚೇಸ್ ಮಾಡ್ಬೋದು. ಇದರ ಲಿಂಕನ್ನು ಡಿಸ್ಕ್ರಿಪ್ಷನಲ್ಲಿ ಹಾಗೂ ಕಮೆಂಟ್ ಬಾಕ್ಸ್ನಲ್ಲಿ ಪಿನ್ ಮಾಡಿ ಇರ್ತೇನೆ. ಸೊ ನೆಕ್ಸ್ಟ್ ಪ್ರಾಡಕ್ಟ್ ಹೇಗೆ ಬಂದಿದೆ ಅಂತ ನೋಡೋಣ. ನೆಕ್ಸ್ಟ್ ನಾನು ಪರ್ಚೇಸ್ ಮಾಡಿರುವ ಈ ಪ್ರಾಡಕ್ಟ್ ಬಂದಿದ್ದು ಹ್ಯಾಂಡ್ ಬ್ಯಾಗ್ ಇದು. ಸೊ ಪಿಕ್ಚರ್ನಲ್ಲಿ ತುಂಬ ಚೆನ್ನಾಗಿ ಕಾಣಿಸ್ತಾ ಇತ್ತು ಮತ್ತು ತುಂಬ ಕಡಿಮೆ ರೇಟ್ಗೆ ಸಿಗ್ತಾ ಇರುವ ಬ್ಯಾಗ್ ಇದು. ಮತ್ತು ತುಂಬ ಒಳ್ಳೆ ಕ್ವಾಲಿಟಿಯಲ್ಲಿ ಬಂದಿದೆ ಮತ್ತು ಒಳ್ಳೆ ಸ್ಟಾರ್ ರೇಟಿಂಗ್ ಎಲ್ಲ ಸಿಕ್ಕಿರುವ ಒಂದು ಬ್ಯಾಗ್ ಇದು. ಇದು ನೋಡ್ಬೋದು ಗೈಸ್, ಈಗ ನಾನು ಬ್ರೌನ್ ಕಲರ್ನಲ್ಲಿ ಪರ್ಚೇಸ್ ಮಾಡಿದ್ದೇನೆ. ಇದರಲ್ಲಿ ಬ್ಲ್ಯಾಕ್ ಕಲರ್ ಕೂಡ ಅವೈಲೇಬಲ್ ಆಗಿದೆ. ಈಗ ನಾನು ಇದರಲ್ಲಿ ಬ್ರೌನ್ ಕಲರನ್ನು ಪರ್ಚೇಸ್ ಮಾಡಿದ್ದೇನೆ. ಪಿಕ್ಚರ್ನಲ್ಲಿ ತೋರಿಸಿದ ಥರನೇ ಸೇಮ್ ಟು ಸೇಮ್ ಬಂದಿದೆ. ತುಂಬ ಒಳ್ಳೆ ಕ್ವಾಲಿಟಿಯಲ್ಲಿ ಬಂದಿದೆ.
ಸೊ ಇದನ್ನು ಆಫೀಸ್ಗೆಲ್ಲ ಕ್ಯಾರಿ ಮಾಡಲಿಕ್ಕೆ ತುಂಬ ಬ್ಯೂಟಿಫುಲ್ ಆಗಿದೆ. ಇದರಲ್ಲಿ ನೋಡ್ಬೋದು, ಹೀಗೆ ಸೈಜೆಲ್ಲ ಅಡ್ಜಸ್ಟೇಬಲ್ ಮಾಡ್ಬೋದು, ಶೋಲ್ಡರ್ದು ಸೈಜೆಲ್ಲ ಅಡ್ಜಸ್ಟೇಬಲ್ ಮಾಡ್ಬೋದು. ಮತ್ತು ಇದನ್ನೀಗ ಆಲ್ರೆಡಿ ಸಾವಿರದ ಒಂಬೈನೂರ ಎಪ್ಪತ್ತೊಂದು ಮಂದಿ ಇದನ್ನು ಪರ್ಚೇಸ್ ಮಾಡಿದ್ದಾರೆ ಹಾಗೂ ಇದಕ್ಕೆ ಒಳ್ಳೆ ಸ್ಟಾರ್ ರೇಟಿಂಗ್ ಕೂಡ ಸಿಕ್ಕಿದೆ, ಫೋರ್ ಸ್ಟಾರ್ ರೇಟಿಂಗ್. ಹಾಗೂ ಕಸ್ಟಮರ್ ಫೀಡ್ಬ್ಯಾಕ್ನಲ್ಲಿ ಫೈವ್ ಸ್ಟಾರ್ ರೇಟಿಂಗ್ ಹಾಗೂ ಒಳ್ಳೆ ರೆಸ್ಪಾನ್ಸ್ ಕೂಡ ಬಂದಿದೆ. ಪರ್ಚೇಸ್ ಮಾಡಿರುವವರು ಇದರ ಪಿಕ್ಚರ್ಸ್ ಎಲ್ಲ ಹಾಕಿದ್ದಾರೆ, ಅದರ ಡೀಟೇಲ್ಸ್ ಎಲ್ಲ ನಿಮಗೆ ಚೆಕ್ ಮಾಡಿ ನೋಡ್ಬೋದು. ಸೊ ಈ ಬ್ಯಾಗ್ನಲ್ಲಿ ಬಂದಿರುವ ಸ್ಪೇಸ್ ಎಲ್ಲ ನೋಡ್ಬೋದು ಗೈಸ್, ತುಂಬ ಒಳ್ಳೆ ಸ್ಪೇಸ್ ಎಲ್ಲ ಬಂದಿದೆ. ಬ್ಯಾಗ್ನಲ್ಲಿ ಹೀಗೆ ಒಂದು ಸಣ್ಣದಾದ ಜಿಪ್ ಕೂಡ ಅವೈಲೇಬಲ್ ಆಗಿದೆ. ಸೊ ತುಂಬ ಚೆನ್ನಾಗಿದೆ, ತುಂಬ ಕಡಿಮೆ ರೇಟ್ಗೆ ಸಿಗ್ತಾ ಇರುವ ಬ್ಯಾಗ್ ಇದು. ಇದರ ರೇಟ್ ನೋಡ್ಬೋದು, ಬರೀ ನೂರ ಹದಿನೈದು ರೂಪಾಯಿಗೆ ಆನ್ಲೈನ್ ಪೇಮೆಂಟಲ್ಲಿ ಹಾಗೂ ಇನ್ನೂರ ಮೂವತ್ತ್ಮೂರು ರೂಪಾಯಿಗೆ ಕ್ಯಾಶ್ ಆನ್ ಡೆಲಿವರಿಯಲ್ಲಿ ಸಿಗ್ತಾ ಇದೆ. ಸೊ ಇಷ್ಟವಾಗಿದ್ದರೆ ಪರ್ಚೇಸ್ ಮಾಡ್ಬೋದು. ಇದರಲ್ಲಿ ಬ್ಲ್ಯಾಕ್ ಕಲರ್ ಕೂಡ ಅವೈಲೇಬಲ್ ಆಗಿದೆ. ಸೊ ನೆಕ್ಸ್ಟ್ ಪ್ರಾಡಕ್ಟ್ ಹೇಗೆ ಬಂದಿದೆ ಅಂತ ನೋಡೋಣ. ನೆಕ್ಸ್ಟ್ ನಾನು ಪರ್ಚೇಸ್ ಮಾಡಿರುವ ಈ ಪ್ರಾಡಕ್ಟ್ ಬಂದು ಇದೊಂದು ಮ್ಯಾಟ್ ಇದು. ಸೊ ಈ ಮ್ಯಾಟ್ನಲ್ಲಿ ತುಂಬ ಕಲರ್ಸ್ ಕೂಡ ಅವೈಲೇಬಲ್ ಆಗಿದೆ ಮತ್ತು ತುಂಬ ಚೆನ್ನಾಗಿದೆ, ತುಂಬ ಒಳ್ಳೆ ದೊಡ್ಡ ಸೈಜ್ನಲ್ಲೇ ಬಂದಿದೆ. ತುಂಬ ಒಳ್ಳೆ ಮೈಕ್ರೋ ಫೈಬರ್ ಮೆಟೀರಿಯಲಲ್ಲಿ ಬಂದಿರುವ ಮ್ಯಾಟ್ ಇದು ಗೈಸ್. ಈಗ ನೀರೆಲ್ಲ ಬಿದ್ದರೆ ನೀರೆಲ್ಲ ಅಬ್ಸಾರ್ಮೆಂಟ್ ಆಗುವ ಮ್ಯಾಟ್ ಇದು. ಮತ್ತು ಈ ಮ್ಯಾಟಿನ ಬ್ಯಾಕ್ ಸೈಡ್ ಬಂದು ರಬ್ಬರ್ ಮೆಟೀರಿಯಲ್ ಬಂದಿದೆ. ಸೊ ಅದರಿಂದ ನಾನ್ ಸ್ಲಿಪ್ ಮ್ಯಾಟ್ ಇದು. ಸೊ ತುಂಬ ಚೆನ್ನಾಗಿದೆ ಗೈಸ್, ತುಂಬ ಒಳ್ಳೆ ಕ್ವಾಲಿಟಿಯಲ್ಲೇ ಬಂದಿದೆ, ತುಂಬ ಸಾಫ್ಟಾಗಿ ಬಂದಿರುವ ಮ್ಯಾಟ್ ಇದು. ಇದನ್ನೀಗ ಆಲ್ರೆಡಿ ಮೂವತ್ತೊಂದು ಮಂದಿ ಇದನ್ನು ಪರ್ಚೇಸ್ ಮಾಡಿದ್ದಾರೆ ಹಾಗೂ ಇದಕ್ಕೆ ಒಳ್ಳೆ ಸ್ಟಾರ್ ರೇಟಿಂಗ್ ಕೂಡ ಸಿಕ್ಕಿದೆ, four point three star rating ಹಾಗೂ ಕಸ್ಟಮರ್ ಫೀಡ್ಬ್ಯಾಕ್ನಲ್ಲಿ ಫೈವ್ ಸ್ಟಾರ್ ರೇಟಿಂಗ್ ಹಾಗೂ ಒಳ್ಳೆ ರೆಸ್ಪಾನ್ಸ್ ಕೂಡ ಬಂದಿದೆ. ಸೊ ಈ ಮ್ಯಾಟ್ನ ಸೈಜ್ ಬಂದು ಫೋರ್ಟಿ ಇಂಟು ಸಿಕ್ಸ್ಟಿ ಸೆಂಟಿಮೀಟರ್ ಬಂದಿದೆ. ಸೊ ಇಷ್ಟವಾಗಿದ್ದರೆ ಖಂಡಿತವಾಗಿಯೂ ಪರ್ಚೇಸ್ ಮಾಡ್ಬೋದು ಗೈಸ್, ತುಂಬ ಒಳ್ಳೆ ಕ್ವಾಲಿಟಿಯಲ್ಲಿ ಬಂದಿದೆ. ಸೊ ಇದರ ರೇಟ್ ನೋಡ್ಬೋದು, ಬರೀ ನೂರ ಎಂಬತ್ತೆಂಟು ರೂಪಾಯಿಗೆ ಆನ್ಲೈನ್ ಪೇಮೆಂಟಲ್ಲಿ ಹಾಗೂ ಇನ್ನೂರ ಮೂರು ರೂಪಾಯಿಗೆ ಕ್ಯಾಶ್ ಆನ್ ಡೆಲಿವರಿಯಲ್ಲಿ ಸಿಗ್ತಾ ಇದೆ. ಸೊ ಇಷ್ಟವಾಗಿದ್ದರೆ ಪರ್ಚೇಸ್ ಮಾಡ್ಬೋದು. ಇದರ ಲಿಂಕನ್ನು ಕೂಡ ಡಿಸ್ಕ್ರಿಪ್ಷನಲ್ಲಿ ಹಾಗೂ ಕಮೆಂಟ್ ಬಾಕ್ಸ್ನಲ್ಲಿ ಪಿನ್ ಮಾಡಿ ಇರ್ತೇನೆ. ಸೊ ನಿಮಗೆ ಅಲ್ಲಿಂದ ಇದರ ಡೀಟೇಲ್ಸ್ ನೋಡ್ಬೋದು, ಇಷ್ಟವಾಗಿದ್ದರೆ ಪರ್ಚೇಸ್ ಕೂಡ ಮಾಡ್ಬೋದು. ಈಗ ನಾನು ಇದರಲ್ಲಿ ಬ್ಲ್ಯಾಕ್ ಮತ್ತು ವೈಟ್ ಮತ್ತು ಯೆಲ್ಲೋ ಕಲರ್ ಕಾಂಬಿನೇಷನ್ ಪರ್ಚೇಸ್ ಮಾಡಿದ್ದೇನೆ. ಇದರಲ್ಲಿ ಗ್ರೀನ್ ಕಲರ್ನಲ್ಲಿ ಬಂದಿರುವ ಮ್ಯಾಟ್ ಕೂಡ ಇದೆ ಮತ್ತು ಗ್ರೇ ಕಲರ್ನಲ್ಲಿ ಬಂದಿರುವ ಮ್ಯಾಟ್ ಕೂಡ ಇದೆ. ಸೊ ಇಷ್ಟವಾದದನ್ನು ಪರ್ಚೇಸ್ ಮಾಡ್ಬೋದು. ಸೊ ನೆಕ್ಸ್ಟ್ ಪ್ರಾಡಕ್ಟ್ ಹೇಗೆ ಬಂದಿದೆ ಅಂತ ನೋಡೋಣ. ನೆಕ್ಸ್ಟ್ ನಾನು ಪರ್ಚೇಸ್ ಮಾಡಿರುವ ಈ ಪ್ರಾಡಕ್ಟ್ ಬಂದಿದ್ದು ಪ್ಯಾಕ್ ಆಫ್ ಟೂ ಬಂದಿರುವ ಡೈನಿಂಗ್ ಟೇಬಲ್ ಮ್ಯಾಟ್ಸ್ ಇದು. ಸೊ ತುಂಬ ಚೆನ್ನಾಗಿ ಕಾಣಿಸ್ತಾ ಇತ್ತು ಗೈಸ್, ಅದರಿಂದ ಆರ್ಡರ್ ಮಾಡಿದ್ದೆ. ಪಿಕ್ಚರಲ್ಲಿ ತೋರಿಸೋದಕ್ಕಿಂತಲೂ ತುಂಬ ಬ್ಯೂಟಿಫುಲ್ ಆಗಿ ತುಂಬ ಒಳ್ಳೆ ದೊಡ್ಡ ಸೈಜಿನಲ್ಲಿ ಬಂದಿರುವ ಮ್ಯಾಟ್ ಇದು, ಟೇಬಲ್ ಮ್ಯಾಟ್ ಇದು. ನೋಡ್ಬೋದು, ಗೋಲ್ಡನ್ ಕಲರ್ನಲ್ಲಿ ಬಂದಿದೆ. ಸೊ ಪ್ಯಾಕ್ ಆಫ್ ಟೂ ಬಂದಿದೆ, ತುಂಬ ಚೆನ್ನಾಗಿ ಇದೆ. ಸೊ ಈ ಪ್ರಾಡಕ್ಟನ್ನು ಈಗ ಆಲ್ರೆಡಿ ಇನ್ನೂರ ಒಂದು ಮಂದಿ ಇದನ್ನು ಪರ್ಚೇಸ್ ಮಾಡಿದ್ದಾರೆ ಹಾಗೂ ಇದಕ್ಕೆ ಒಳ್ಳೆ ಸ್ಟಾರ್ ರೇಟಿಂಗ್ ಕೂಡ ಸಿಕ್ಕಿದೆ, four point five star rating ಹಾಗೂ ಕಸ್ಟಮರ್ ಫೀಡ್ಬ್ಯಾಕ್ನಲ್ಲಿ ಫೈವ್ ಸ್ಟಾರ್ ರೇಟಿಂಗ್ ಹಾಗೂ ಒಳ್ಳೆ ರೆಸ್ಪಾನ್ಸ್ ಕೂಡ ಬಂದಿದೆ. ತುಂಬ ಚೆನ್ನಾಗಿದೆ, ನೋಡ್ಬೋದು ಶೈನಿಂಗ್ ಆಗೋ ಥರ ಕಾಣಿಸ್ತಾ ಇದೆಯಲ್ಲ, ತುಂಬ ಒಳ್ಳೆ ಗೋಲ್ಡನ್ ಕಲರ್ನಲ್ಲಿ ಬಂದಿದೆ ಮತ್ತು ತುಂಬ ಒಳ್ಳೆ ಸೈಜ್ನಲ್ಲಿಯೂ ಕೂಡ ಬಂದಿದೆ. ಸೊ ಇಷ್ಟವಾಗಿದ್ದರೆ ಪರ್ಚೇಸ್ ಮಾಡ್ಬೋದು. ಪ್ಯಾಕ್ ಆಫ್ ಟೂ ಬಂದಿದೆ. ಸೊ ಇದರ ರೇಟ್ ನೋಡ್ಬೋದು, ಬರೀ ನೂರ ನಲವತ್ತೊಂದು ರೂಪಾಯಿಗೆ ಆನ್ಲೈನ್ ಪೇಮೆಂಟಲ್ಲಿ ಹಾಗೂ ನೂರ ಐವತ್ತೈದು ರೂಪಾಯಿಗೆ ಕ್ಯಾಶ್ ಆನ್ ಡೆಲಿವರಿಯಲ್ಲಿ ಸಿಗ್ತಾ ಇದೆ. ನೋಡ್ಬೋದು ಗೈಸ್, ಬರೀ ನೂರ ನಲವತ್ತೊಂದು ರೂಪಾಯಿಗೆ ಈ ಪ್ಯಾಕ್ ಆಫ್ ಟೂ ಬಂದಿರುವ ಟೇಬಲ್ ಮ್ಯಾಟ್ ಸಿಗ್ತಾ ಇದೆ. ಇಷ್ಟವಾಗಿದ್ದರೆ ಪರ್ಚೇಸ್ ಮಾಡ್ಬೋದು. ಇದರ ಲಿಂಕನ್ನು ಕೂಡ ಡಿಸ್ಕ್ರಿಪ್ಷನಲ್ಲಿ ಹಾಗೂ ಕಮೆಂಟ್ ಬಾಕ್ಸ್ನಲ್ಲಿ ಪಿನ್ ಮಾಡಿ ಇರ್ತೇನೆ. ಸೊ ನೆಕ್ಸ್ಟ್ ಪ್ರಾಡಕ್ಟ್ ಹೇಗೆ ಬಂದಿದೆ ಅಂತ ನೋಡೋಣ. ನೆಕ್ಸ್ಟ್ ನಾನು ಪರ್ಚೇಸ್ ಮಾಡಿರುವ ಈ ಪ್ರಾಡಕ್ಟು ಕೂಡ ಗೈಸ್ ಕಿಚನಲ್ಲಿ ನಮಗೆ ತುಂಬ ಯೂಸ್ ಆಗುವ ಒಂದು ಪ್ರಾಡಕ್ಟ್ ಇದು. ತುಂಬ ಕ್ಯೂಟ್ ಆಗಿ ಬಂದಿರುವ ಕಂಟೈನರ್ಸ್ ಇದು ನೋಡ್ಬೋದು.
ಸೊ ಇದರ ಪ್ಯಾಕಿಂಗ್ ಎಲ್ಲ ನೋಡ್ಬೋದು ಗೈಸ್, ತುಂಬ ಒಳ್ಳೆ ಪ್ಯಾಕಿಂಗ್ನಲ್ಲಿ ಬಂದಿರೋದ್ರಿಂದ ಡ್ಯಾಮೇಜ್ ಏನಾಗಿಲ್ಲ, ತುಂಬ ನೀಟಾಗಿ ಬಂದಿದೆ. ಸೊ ಇದು ಗ್ಲಾಸ್ ಮೆಟೀರಿಯಲ್ ಬಂದಿದೆ ನೋಡ್ಬೋದು. ಇದರಲ್ಲಿ ಜೀರಿಗೆ, ಸಾಸಿವೆ ಆ ಥರದ ಐಟಮ್ಸ್ ಎಲ್ಲ ಹಾಕಿ ಇಡ್ಬೋದು. ಸಣ್ಣ ಸಣ್ಣದಾದ ಐಟಮ್ಸ್ ಎಲ್ಲ ತುಂಬ ಚೆನ್ನಾಗಿ ಇದೆ ಗೈಸ್, ತುಂಬ ಒಳ್ಳೆ ಕ್ವಾಲಿಟಿಯಲ್ಲಿ ಕೂಡ ಬಂದಿದೆ. ಸ್ಪೈಸಸ್ ಐಟಮ್ಸ್ ಎಲ್ಲ ಹಾಕಿ ಇಡ್ಬೋದು. ಮತ್ತು ಇದರಲ್ಲಿ ಬಂದಿರುವ ಲಿಡ್ ಉಂಟಲ್ಲ ಗೈಸ್, ಇದು ಏರ್ಟೈಟ್ ಲಿಡ್ನಲ್ಲಿ ಬಂದಿದೆ. ಸೊ ಅದರಿಂದ ಇದರೊಳಗೆ ಹಾಕುವ ಐಟಮ್ ಏನು ಹಾಳಾಗೋದೇನಿಲ್ಲ, ತುಂಬ ನೀಟಾಗಿರುತ್ತೆ. ಸೊ ನೋಡ್ಬೋದು ಹೀಗೆ ಸಣ್ಣ ಸಣ್ಣದಾದ ಕಂಟೈನರ್ಸ್ ಬಂದಿರೋದು ತುಂಬ ಚೆನ್ನಾಗಿದೆ, ತುಂಬ ಒಳ್ಳೆ ಕ್ವಾಲಿಟಿಯಲ್ಲಿ ಕೂಡ ಬಂದಿದೆ. ಸೊ ಈ ಪ್ರಾಡಕ್ಟನ್ನು ಈಗ ಆಲ್ರೆಡಿ ಆರು ಸಾವಿರದ ಐನೂರ ಇಪ್ಪತ್ತೆಂಟು ಮಂದಿ ಇದನ್ನು ಪರ್ಚೇಸ್ ಮಾಡಿದ್ದಾರೆ ಹಾಗೂ ಇದಕ್ಕೆ ಒಳ್ಳೆ ಸ್ಟಾರ್ ರೇಟಿಂಗ್ ಕೂಡ ಸಿಕ್ಕಿದೆ, ಫೋರ್ ಸ್ಟಾರ್ ರೇಟಿಂಗ್ ಹಾಗೂ ಕಸ್ಟಮರ್ ಫೀಡ್ಬ್ಯಾಕ್ನಲ್ಲಿ ಫೈವ್ ಸ್ಟಾರ್ ರೇಟಿಂಗ್ ಹಾಗೂ ಒಳ್ಳೆ ರೆಸ್ಪಾನ್ಸ್ ಕೂಡ ಬಂದಿದೆ. ಸೊ ಇದನ್ನು ಪರ್ಚೇಸ್ ಮಾಡಿರುವ ಕಸ್ಟಮರ್ಸ್ ಇದರ ಪಿಕ್ಚರ್ಸ್ ಎಲ್ಲ ಹಾಕಿದ್ದಾರೆ, ಅದರ ಡೀಟೇಲ್ಸ್ ಎಲ್ಲ ನಿಮಗೆ ನೋಡ್ಬೋದು. ಮತ್ತು ಇದರ ರೇಟ್ ಉಂಟಲ್ಲ ಗೈಸ್, ತುಂಬ ಕಡಿಮೆ ಅಂದರೆ ಕಡಿಮೆ ರೇಟ್ಗೆ ಸಿಗ್ತಾ ಇದೆ. ಅದು ಇಷ್ಟು ಒಳ್ಳೆ ಕ್ವಾಲಿಟಿಯಲ್ಲಿ ಬಂದಿರುವ ಜಾರಿಗೆ ಇಷ್ಟು ಕಡಿಮೆ ರೇಟ್ಗೆ ಸಿಗ್ತಾ ಇರೋದು. ಇದರ ರೇಟ್ ನೋಡ್ಬೋದು, ಬರೀ ನೂರ ತೊಂಬತ್ಮೂರು ರೂಪಾಯಿಗೆ ಆನ್ಲೈನ್ ಪೇಮೆಂಟಲ್ಲಿ ಹಾಗೂ ಇನ್ನೂರ ಇಪ್ಪತ್ತ್ಮೂರು ರೂಪಾಯಿಗೆ ಕ್ಯಾಶ್ ಆನ್ ಡೆಲಿವರಿಯಲ್ಲಿ ಸಿಗ್ತಾ ಇದೆ. ಸೊ ನೋಡ್ಬೋದು ಗೈಸ್, ಪ್ಯಾಕ್ ಆಫ್ ಸಿಕ್ಸ್ ಬಂದಿರುವ ಈ ಕಂಟೈನರ್ಸ್ಗಳು ಬರೀ ನೂರ ತೊಂಬತ್ಮೂರು ರೂಪಾಯಿಗೆ ಸಿಗ್ತಾ ಇದೆ. ತುಂಬ ಒಳ್ಳೆ ಗ್ಲಾಸ್ ಜಾರ್ ಇದು. ಸೊ ಇಷ್ಟವಾಗಿದ್ದರೆ ಪರ್ಚೇಸ್ ಮಾಡ್ಬೋದು. ಇದರ ಲಿಂಕನ್ನು ಡಿಸ್ಕ್ರಿಪ್ಷನಲ್ಲಿ ಹಾಗೂ ಕಮೆಂಟ್ ಬಾಕ್ಸ್ನಲ್ಲಿ ಪಿನ್ ಮಾಡಿರ್ತೇನೆ. ಸೊ ನೆಕ್ಸ್ಟ್ ಪ್ರಾಡಕ್ಟ್ ಹೇಗೆ ಬಂದಿದೆ ಅಂತ ನೋಡೋಣ. ನೆಕ್ಸ್ಟ್ ನಾನು ಪರ್ಚೇಸ್ ಮಾಡಿರುವ ಈ ಪ್ರಾಡಕ್ಟ್ ಬಂದಿದ್ದು ceramic pickle jar set of two ಬಂದಿದೆ, ವಿತ್ ಸೆರಾಮಿಕ್ ಟ್ರೇ ಕೂಡ ಬಂದಿದೆ. ಇದರಲ್ಲಿ ನೋಡ್ಬೋದು ಗೈಸ್, ಎಷ್ಟು ಒಳ್ಳೆ ಪ್ಯಾಕೇಜ್ನಲ್ಲಿ ಬಂದಿದೆ ಅಂತ. ಅದರಿಂದ ಯಾವುದೇ ಡ್ಯಾಮೇಜ್ ಏನಾಗಿಲ್ಲ, ತುಂಬ ನೀಟಾಗಿ ಬಂದಿದೆ. ಇದು ನೋಡ್ಬೋದು, ಇದು ಸೆರಾಮಿಕ್ ಟ್ರೇ ಇದು. ಈ ಪಿಕ್ಕಲ್ ಜಾರ್ ಉಂಟಲ್ಲ, ಈ ಕಂಟೈನರ್ಸನ್ನು ಇಡಲಿಕ್ಕೆ ಇರುವ ಟ್ರೇ ಇದು ತುಂಬ ಚೆನ್ನಾಗಿದೆ, ಸೆರಾಮಿಕ್ ಮೆಟೀರಿಯಲಲ್ಲಿಯೇ ಬಂದಿದೆ. ಮತ್ತು ಇದರಲ್ಲಿ ಬಂದಿರೋದು ಪ್ಯಾಕ್ ಆಫ್ ಟೂ ಬಂದಿರುವ ಸೆರಾಮಿಕ್ ಜಾರ್ಸ್ ಇದು. ಸೊ ತುಂಬ ಚೆನ್ನಾಗಿದೆ, ಪಿಕ್ಚರ್ನಲ್ಲಿ ತೋರಿಸಿದ ಥರನೇ ಸೇಮ್ ಟು ಸೇಮ್ ಬಂದಿದೆ. ಕಿಚನಲ್ಲಿ ಇಟ್ಟರೆ ತುಂಬ ನೀಟಾಗಿ ನೋಡಲಿಕ್ಕೇ ತುಂಬ ಚೆನ್ನಾಗಿರುತ್ತೆ. ಇದನ್ನೀಗ ಆಲ್ರೆಡಿ ಏಳ್ನೂರ ಐವತ್ತೇಳು ಮಂದಿ ಇದನ್ನು ಪರ್ಚೇಸ್ ಮಾಡಿದ್ದಾರೆ ಹಾಗೂ ಇದಕ್ಕೆ ಒಳ್ಳೆ ಸ್ಟಾರ್ ರೇಟಿಂಗ್ ಕೂಡ ಸಿಕ್ಕಿದೆ, ಫೋರ್ ಸ್ಟಾರ್ ರೇಟಿಂಗ್ ಹಾಗೂ ಕಸ್ಟಮರ್ ಫೀಡ್ಬ್ಯಾಕ್ನಲ್ಲಿ ಫೈವ್ ಸ್ಟಾರ್ ರೇಟಿಂಗ್ ಹಾಗೂ ಒಳ್ಳೆ ರೆಸ್ಪಾನ್ಸ್ ಕೂಡ ಬಂದಿದೆ. ಸೊ ಇದನ್ನು ಪರ್ಚೇಸ್ ಮಾಡಿರುವ ಕಸ್ಟಮರ್ಸ್ ಇದರ ಪಿಕ್ಚರ್ಸ್ ಎಲ್ಲ ಹಾಕಿದ್ದಾರೆ, ಅದರ ಡೀಟೇಲ್ಸ್ ಎಲ್ಲ ನಿಮಗೆ ನೋಡ್ಬೋದು. ಕಿಚನಲ್ಲಿ ಇದರಲ್ಲಿ ನಮಗೆ ಪಿಕ್ಕಲ್ ಹಾಕಿ ಇಡ್ಬೋದು, ಇಲ್ಲದಿದ್ದರೆ ಸಾಲ್ಟ್ ಆ ಥರದ್ದೆಲ್ಲ ಹಾಕಿ ಇಡ್ಬೋದು. ನೋಡಲಿಕ್ಕೇ ತುಂಬ ಕ್ಯೂಟಾಗಿ ಬಂದಿರುವ ಸೆರಾಮಿಕ್ ಜಾರ್ಸ್ ಇದು. ಇಷ್ಟವಾಗಿದ್ದರೆ ಖಂಡಿತವಾಗಿಯೂ ಪರ್ಚೇಸ್ ಮಾಡ್ಬೋದು ಗೈಸ್. ತುಂಬ ಕಡಿಮೆ ಅಂದರೆ ಕಡಿಮೆ ರೇಟ್ಗೆ ಸಿಗ್ತಾ ಇದೆ. ಸೊ ನಾನು meeshoದಲ್ಲಿ ತುಂಬ ಸತಿ ಸೆರಾಮಿಕ್ ಜಾರ್ಸನ್ನು ಪರ್ಚೇಸ್ ಮಾಡಿದ್ದೇನೆ, ಬಟ್ ಅದರಲ್ಲಿ ಏನು ಈ ಥರದ್ದು ಟ್ರೇ ಸಿಗಲಿಲ್ಲ. ಇದು ನೋಡ್ಬೋದು, ತುಂಬ ಕ್ಯೂಟ್ ಆಗಿರುವ ಟ್ರೇ ಕೂಡ ಸಿಗ್ತಾ ಇದೆ. ಸೊ ಇದರ ರೇಟ್ ಎಷ್ಟಿದೆ ಅಂತ ನೋಡೋಣ. ಬರೀ ನೂರ ಇಪ್ಪತ್ತೊಂಬತ್ತು ರೂಪಾಯಿಗೆ ಆನ್ಲೈನ್ ಪೇಮೆಂಟಲ್ಲಿ ಹಾಗೂ ಮುನ್ನೂರ ಹದಿನೆಂಟು ರೂಪಾಯಿಗೆ ಕ್ಯಾಶ್ ಆನ್ ಡೆಲಿವರಿಯಲ್ಲಿ ಸಿಗ್ತಾ ಇದೆ. ನೋಡ್ಬೋದು ಗೈಸ್, ಬರೀ ಇನ್ನೂರ ಇಪ್ಪತ್ತೊಂಬತ್ತು ರೂಪಾಯಿಗೆ ಸಿಗ್ತಾ ಇರುವ ಸೆರಾಮಿಕ್ ಜಾರ್ಸ್ ಇದು, ವಿತ್ ಟ್ರೇ ಕೂಡ ಬಂದಿದೆ. ಸೊ ಇಷ್ಟವಾಗಿದ್ದರೆ ಖಂಡಿತವಾಗಿಯೂ ಪರ್ಚೇಸ್ ಮಾಡ್ಬೋದು. ಇದರ ಲಿಂಕನ್ನು ಕೂಡ ಡಿಸ್ಕ್ರಿಪ್ಷನಲ್ಲಿ ಹಾಗೂ ಕಮೆಂಟ್ ಬಾಕ್ಸ್ನಲ್ಲಿ ಪಿನ್ ಮಾಡಿರ್ತೇನೆ. ಸೊ ನಿಮಗೆ ಅಲ್ಲಿಂದ ಇದರ ಡೀಟೇಲ್ಸ್ ನೋಡ್ಬೋದು, ಇಷ್ಟವಾಗಿದ್ದರೆ ಪರ್ಚೇಸ್ ಕೂಡ ಮಾಡ್ಬೋದು. ಸೊ ನೆಕ್ಸ್ಟ್ ಪ್ರಾಡಕ್ಟ್ ಹೇಗೆ ಬಂದಿದೆ ಅಂತ ನೋಡೋಣ. ನೆಕ್ಸ್ಟ್ ನಾನು ಪರ್ಚೇಸ್ ಮಾಡಿರುವ ಈ ಪ್ರಾಡಕ್ಟ್ ಬಂದು ಇದು ಬೆಡ್ಶೀಟ್ ಇದು. ಇದರಲ್ಲಿ ಎರಡು ಪಿಲ್ಲೋ ಕವರ್ಸ್ ಮತ್ತು ಒಂದು ಬೆಡ್ಶೀಟ್ ಬಂದಿದೆ. ಬೆಡ್ಶೀಟ್ ಬಂದು ಇದು ಎಲಾಸ್ಟಿಕ್ ಟೈಪ್ನಲ್ಲಿ ಬಂದಿರುವ ಬೆಡ್ಶೀಟ್ ಇದು.
ಸೊ ಈ ಪ್ರಾಡಕ್ಟನ್ನು ಈಗ ಆಲ್ರೆಡಿ ಎರಡು ಸಾವಿರದ ಏಳ್ನೂರ ಒಂಬತ್ತು ಮಂದಿ ಇದನ್ನು ಪರ್ಚೇಸ್ ಮಾಡಿದ್ದಾರೆ ಹಾಗೂ ಇದಕ್ಕೆ ಒಳ್ಳೆಯ ಸ್ಟಾರ್ ರೇಟಿಂಗ್ ಕೂಡ ಸಿಕ್ಕಿದೆ. ನೋಡ್ಬೋದು ಗೈಸ್, ತುಂಬ ಮಂದಿ ಇದನ್ನು ಪರ್ಚೇಸ್ ಮಾಡಿದ್ದಾರೆ. ಇದಕ್ಕೆ four point two star rating ಹಾಗೂ ಕಸ್ಟಮರ್ ಫೀಡ್ಬ್ಯಾಕ್ನಲ್ಲಿ ಫೈವ್ ಸ್ಟಾರ್ ರೇಟಿಂಗ್ ಹಾಗೂ ಒಳ್ಳೆಯ ರೆಸ್ಪಾನ್ಸ್ ಕೂಡ ಬಂದಿದೆ. ಇದರಲ್ಲಿ ಎರಡು ಸೈಜ್ ಕೂಡ ಅವೈಲೇಬಲ್ ಆಗಿದೆ. ಡಬಲ್ ಸೈಜ್ ಇದೆ ಮತ್ತು ಕಿಂಗ್ ಸೈಜ್ ಕೂಡ ಅವೈಲೇಬಲ್ ಆಗಿದೆ. ನಾನು ಈಗ ಇದರಲ್ಲಿ ಕಿಂಗ್ ಸೈಜನ್ನು ಪರ್ಚೇಸ್ ಮಾಡಿದ್ದೇನೆ. ಸೊ ಇದು ಬಂದು same to same cotton material ಥರನೇ ಇದೆ, ತುಂಬ ಚೆನ್ನಾಗಿ ಇದೆ. ಜಸ್ಟ್ ಈಗ ತೋರಿಸಿದ್ರೆ ಗೊತ್ತಾಗೋದಿಲ್ಲ. ಸೊ ಅದರಿಂದ ಇದನ್ನು ಬೆಡ್ಗೆ ಹಾಕಿದ ನಂತರ ಹೇಗಿದೆ ಅಂತ ತೋರಿಸ್ತೇನೆ. ಆಗ ನಿಮಗೆ ಗೊತ್ತಾಗುತ್ತೆ ಬೆಡ್ಗೆ ಹಾಕಿದರೆ ಹೇಗಿರುತ್ತೆ ಅಂತ. ಇದರಲ್ಲಿ ನೋಡ್ಬೋದು ಹೀಗೆ ಎಲಾಸ್ಟಿಕ್ ಎಲ್ಲ ಬಂದಿದೆ. ಸೊ ಈ ಬೆಡ್ಶೀಟನ್ನು ಬೆಡ್ಗೆ ಹಾಕಿದಾಗ ನೋಡ್ಬೋದು ಗೈಸ್, ತುಂಬ ಚೆನ್ನಾಗಿ ಇದೆ, ತುಂಬ ಒಳ್ಳೆ ಕ್ವಾಲಿಟಿಯಲ್ಲಿ ಬಂದಿದೆ. ಪಿಲ್ಲೋ ಕವರ್ಸ್ ನೋಡ್ಬೋದು, ಹೀಗೆ ಬ್ಲೂ ಕಲರ್ನಲ್ಲಿ ಬಂದಿದೆ. ಬೆಡ್ಶೀಟ್ ನೋಡ್ಬೋದು, ಹೀಗೆ ವೈಟ್ ಕಲರ್ನಲ್ಲಿ ಹೀಗೆ ಪ್ರಿಂಟೆಡ್ನಲ್ಲಿ ಬಂದಿರೋದು. ಸೊ ತುಂಬ ಚೆನ್ನಾಗಿದೆ, ತುಂಬ ಬ್ಯೂಟಿಫುಲ್ ಆಗಿ ಇದೆ. ಮತ್ತು ರೇಟ್ ಕೂಡ ಗೈಸ್ ತುಂಬ ಕಡಿಮೆ ಇದೆ. ಬರೀ ಮುನ್ನೂರ ಎಪ್ಪತ್ತೊಂಬತ್ತು ರೂಪಾಯಿಗೆ ಆನ್ಲೈನ್ ಪೇಮೆಂಟಲ್ಲಿ ಹಾಗೂ ನಾನ್ನೂರು ರೂಪಾಯಿಗೆ ಕ್ಯಾಶ್ ಆನ್ ಡೆಲಿವರಿಯಲ್ಲಿ ಸಿಗ್ತಾ ಇದೆ. ಸೊ ಇಷ್ಟವಾಗಿದ್ದರೆ ಪರ್ಚೇಸ್ ಮಾಡ್ಬೋದು. ಇದರ ಲಿಂಕನ್ನು ಡಿಸ್ಕ್ರಿಪ್ಷನಲ್ಲಿ ಹಾಗೂ ಕಮೆಂಟ್ ಬಾಕ್ಸ್ನಲ್ಲಿ ಪಿನ್ ಮಾಡಿರ್ತೇನೆ. ಸೊ ಇವತ್ತಿನ meesho ಪ್ರಾಡಕ್ಟ್ ಇಷ್ಟೇ ಇರೋದು. ಇವತ್ತಿನ ವಿಡಿಯೋ ಹಾಗೂ ಇವತ್ತಿನ ಎಲ್ಲ ಪ್ರಾಡಕ್ಟ್ಸ್ ನಿಮಗೆ ಇಷ್ಟವಾಗಿದ್ದರೆ ಪ್ಲೀಸ್ ನನ್ನ ಚಾನಲಿಗೆ ಸಬ್ಸ್ಕ್ರೈಬ್, ಲೈಕ್, ಶೇರ್, ಕಮೆಂಟ್ ಮಾಡಿ ಹಾಗೂ ಬೆಲ್ಲೈಕನನ್ನು ಆನ್ ಮಾಡಿ ಇಡಿ. So thank you for watching the video. Please subscribe to my channel.